ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಭವ್ಯ ಕಿಚನ್ ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತು ನಾನು ಹೋಗ್ತಿರುವ ಪ್ಲೇಸ್ ಬಂದು ಶ್ರೀ ಕ್ಷೇತ್ರ ಹೊನ್ನವರ ಮಂತ್ರಾಲಯ. ಇತ್ತೀಚಿನ ದಿನಗಳಲ್ಲಿ ಫುಲ್ಲು ಫೇಮಸ್ ಆಗಿರ್ತಕ್ಕಂಥ ದೇವಸ್ಥಾನ ಈ ರಾಘವೇಂದ್ರ ಸ್ವಾಮಿ ಟೆಂಪಲ್. ಇದು ಬಂದು ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ವನಗನಹಟ್ಟಿ ಎಂಬ ಪ್ಲೇಸ್ನಲ್ಲಿ ಇದೆ. ಮೆಜೆಸ್ಟಿಕ್ ಅಥವಾ ಮಾರ್ಕೆಟ್ನಲ್ಲಿ 242B Tavarekere bus ಹತ್ತಿದ್ರೆ ವನಗನಟ್ಟಿಗೆ ತಂದು ಬಿಡ್ತಾರೆ. ಈ ಪ್ಲೇಸ್ ಯಾಕೆ ತುಂಬ ಫೇಮಸ್ ಆಗಿದೆ ಅಂತಂದರೆ, ಇಲ್ಲಿ ಬರುವ ಭಕ್ತಾದಿಗಳು ತಮ್ಮ ಆಸೆಗಳನ್ನು ಪೂರ್ಣ ಮಾಡ್ಕೊಳ್ತಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿ ಆಶೀರ್ವಾದದಿಂದ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೊತಿದ್ದಾರೆ. ಹಾಗೆ ವನಗನಟ್ಟಿನಲ್ಲಿ ಬಸ್ ಇಳಿದ್ರೆ, ರೋಡ್ ಕ್ರಾಸ್ ಮಾಡಿದರೆ ಅಥವಾ ಯಾರನ್ನಾದ್ರೂ ಕೇಳಿದರೆ ಹೇಳ್ತಾರೆ ಹೇಗೆ ಹೋಗಬೇಕು ಅಂತ ಹೇಳಿಬಿಟ್ಟು. ಅಲ್ಲಿ ಆಟೋ ನಿಂತಿರ್ತವೆ, ಅಲ್ಲಿಗೆ ಹೋದರೆ ನೇರವಾಗಿ ಅವರು ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಮುಂದೆನೇ ತಗೊಂಡೋಗಿ ನಿಲ್ಲಿಸ್ತಾರೆ. ಹಾಗೆ ನೋಡಿ, ನಾನು ಇಲ್ಲಿ ಆಟೋನಲ್ಲಿ ಕುಳಿತಿದ್ದೀನಿ, ಬನ್ನಿ. ಹಾಗೆ ನಿಮ್ಗೆ ಹೇಗೆ ಹೋಗೋದು ಅಂತ ಕೂಡ ಇಲ್ಲಿ ತೋರಿಸ್ಕೊಡ್ತೀನಿ. ಸುಮಾರು 1.5 ಕಿಲೋಮೀಟ್ರ್ನಷ್ಟು ಇರ್ಬೋದು. ಆಟೋದಲ್ಲಿ ಹೋಗ್ತೀನಿ ಅಂತಂದರೆ 5 ಮಿನಿಟ್ಸ್ಗೆ ಕರ್ಕೊಂಡು ಹೋಗ್ಬಿಡ್ತಾರೆ. 20 ರುಪೀಸ್ ಚಾರ್ಜ್ ಮಾಡ್ತಾರೆ. ನಡ್ಕೊಂಡೇ ಹೋಗ್ತೀವಂದರೆ 20 ಮಿನಿಟ್ಸ್ ಆಗುತ್ತೆ. ಇಲ್ಲ ನಿಮ್ಮ ಗಾಡಿಗಳಲ್ಲೂ ಕೂಡ ಹೋಗ್ಬೋದು. ಸ್ವಲ್ಪ ರೋಡೇನು ಅಷ್ಟು ಚೆನ್ನಾಗಿಲ್ಲ. ಮುಂಚೆ ನಮ್ಮ ಅತ್ತೆ ಮಾವ ಎಲ್ಲ ಇಲ್ಲೇ ಇದ್ದಿದ್ದು, ಈಗಲೂ ಕೂಡ ಇಲ್ಲೇ ಇದ್ದಾರೆ. ಆಗಿಂದ ನೋಡಿದ್ವಿ, ಈ ಟೆಂಪಲ್ ಏನು ಅಷ್ಟೊಂದು ಫೇಮಸ್ ಏನು ಇರಲಿಲ್ಲ. ಈಗ ನೋಡಿದ್ರೆ ಅಲ್ಲಿ ಕಾಲಿಡೋದಕ್ಕೆ ಜಾಗ ಇಲ್ಲ, ಅಷ್ಟು ಜನ ಬರ್ತಾರೆ. ಹಾಗೆ ಆಟೋ ಸಿಕ್ಕಲ್ಲ ಅಂತ ಏನಿಲ್ಲ, ಒಂದರಿಂದ ಒಂದು ಬರ್ತಾನೆ ಇರುತ್ತೆ. ಜನಗಳು ಅಷ್ಟೇ ತುಂಬ ಜನ ಬರ್ತಾರೆ. ಇನ್ನು ಗುರುವಾರ, ಶನಿವಾರ, ಭಾನುವಾರ ಏನಾದ್ರು ಬಂದುಬಿಟ್ರೆ ಕಾಲಿಡೋದಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ, ಒಳಗಡೆ ಹೋಗೋಕ್ಕೆ ಆಗಲ್ಲ. ನಾನು ಬಂದಿರೋದು ಶುಕ್ರವಾರ, ಅಂದರೆ ಇದು ನಿನ್ನೆ ವಿಡಿಯೋ, ಇವತ್ತು ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿದೆ. ಇನ್ನೇನು ದೇವಸ್ಥಾನದ ಹತ್ತಿರ ಬಂದ್ವಿ ನೋಡಿ, ಇವಾಗ ದೇವಸ್ಥಾನ ಹತ್ತಿರನೇ ಇದ್ದೀವಿ. ಇದೇ ರಾಯರ ಮಠ. ಇತ್ತೀಚಿನ ದಿನಗಳಲ್ಲಿ ರಾಯರ ಭಕ್ತರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ನೋಡಿ, ಮೆಟ್ಲು ಹತ್ತುವಾಗಲೇ ರಾಯರು ಕಾಣ್ತಾರೆ. ಇಲ್ಲಿ ಯಾಕಪ್ಪ ಇಷ್ಟು ಜನ ಅಂತಂದರೆ, ಇಲ್ಲಿ ರಾಯರಿಗೆ ಒಂದು ಕಾಯಿ ಕಟ್ಟಿ ತಮ್ಮ ಸೇವೆ ಅಥವಾ ಸಂಕಲ್ಪ ಮಾಡ್ಕೊಳ್ತಾರೆ. ಹಾಗೆ ತುಪ್ಪದ ದೀಪಗಳನ್ನು ಹಚ್ಚಿ ಕೂಡ ಸೇವೆ ಸಲ್ಲಿಸ್ತಾರೆ. ನಿಮಗೆ ಯಾವ ರೀತಿ ತೊಂದರೆ ಇದ್ದರೂ ಪ್ರತಿಯೊಂದಕ್ಕೂ ಒಂದೊಂದು ರೀತಿ ಪರಿಹಾರ ಸಿಗುತ್ತೆ. ಯಾವ ರೀತಿ ಅಂತಂದರೆ, ಅದು ನಿಮ್ಮ ಕಷ್ಟಗಳ ಮೇಲೆ, ನಿಮ್ಮ ನಂಬಿಕೆ ಮೇಲೆ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಕಾಯಿ ಕಟ್ತೀವಿ ಅಂತಂದರೆ ನಿಮ್ಮ ಕಷ್ಟಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಹೇಳ್ತಾರೆ ಎಷ್ಟು ದಿನ ಹೇಗೆ ವ್ರತ ಮಾಡಬೇಕು, ಇಲ್ಲಿ ಎಷ್ಟು ರೌಂಡ್ ಸುತ್ತಬೇಕು, ಯಾವ ರೀತಿ ಆಹಾರಗಳನ್ನ ಸೇವಿಸಬೇಕು. ದೇವಸ್ಥಾನದ ಅರ್ಚಕರು ಅಲ್ಲೇ ಇರ್ತಾರೆ, ಅವರನ್ನು ಕೇಳಿದರೆ ನಿಮ್ಗೆ ಎಲ್ಲ ರೀತಿ ಹೇಳ್ತಾರೆ. ಹಾಗೇ ಇಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದ ಇರುತ್ತೆ, ಪ್ರತಿದಿನ ಕೂಡ ಇರುತ್ತೆ. ಪ್ರತಿ ದಿನವೂ ಕೂಡ ಭಕ್ತಾದಿಗಳು ಬರ್ತಾನೆ ಇರ್ತಾರೆ, ಪ್ರತಿಯೊಬ್ಬರಿಗೂ ಪ್ರಸಾದ ಸಿಗುತ್ತೆ. ನೋಡಿ, ಇಲ್ಲಿ ಕಾಯಿಗಳನ್ನ ಹಿಡ್ಕೊಂಡು ಹೇಗೆ ಸುತ್ತುತ್ತಿದ್ದಾರೆ ಅಂತ ಹೇಳ್ಬಿಟ್ಟು.
ಎಲ್ಲರೂ ಕೂಡ ಮಾಡ್ಬೋದು. ನನ್ನ ದರ್ಶನ ಮುಗೀತು, ಪ್ರಸಾದನೂ ಕೂಡ ಸ್ವೀಕರಿಸಿ ಹೊರಡ್ತಾ ಇದ್ದೀನಿ. ಇಲ್ಲೇ ಆಟೋ ನಿಂತಿರುತ್ತವೆ, ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ದೇವಸ್ಥಾನದ ಬಾಗಿಲಿಗೆ ಆಟೋ ನಿಂತು ಬರ್ತವೆ. ಇಲ್ಲಿ ಹತ್ತಿದ್ರೆ ಸೀದಾ ಬಸ್ ಸ್ಟಾಪ್ಗೆ ಕರ್ಕೊಂಡೋಗಿ ಬಿಡ್ತಾರೆ. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ರಿಗೂ ಬಾಯ್ ಹೇಳ್ತಾ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye friends.